ಶಿಕ್ಷಣ ಸಚಿವರೇ, ನೀವು ನೋಡ್ಲೇಬೇಕಾದಂತಹ ಸ್ಟೋರಿ ಇದು. ಕುಡಿದ ಮತ್ತಿನಲ್ಲಿ ಅವಾಚ್ಯವಾಗಿ ಬೈದಾಡಿದ್ದಾರೆ ಶಿಕ್ಷಕರು. ಕುಡಿದ ಮತ್ತಲ್ಲಿ ಅವಾಚ್ಯ ಶಬ್ದಗಳಿಂದ ನಿಂದಿಸಿದ್ದಾರೆ ಶಿಕ್ಷಕರು. ಇವತ್ತು ಶಿಕ್ಷಕರ ದಿನಾಚರಣೆ. ಇತ್ಲಾಗ್ ನೋಡಿದ್ರೆ ಕುಡಿದ ಮತ್ತಿನಲ್ಲಿ ಅಮಲಿನಲ್ಲಿ ಏನೇನೋ ಮಾತಾಡ್ಬಿಟ್ಟಿದ್ದಾರೆ ಟೀಚರ್. ಅವಾಚ್ಯವಾಗಿ ನಿಂದಿಸಿರೋ ಶಿಕ್ಷಕನ ವಿಡಿಯೋ ಕೂಡ ವೈರಲ್ ಆಗಿದೆ. ಕುಡಿದು ತೇಲಾಡಿದ ಶಿಕ್ಷಕನ ವಿಡಿಯೋ ಎಲ್ಲೆಡೆ ವೈರಲ್ ವೈರಲ್. ಶಿಕ್ಷಕರ ದಿನಾಚರಣೆಯಂದೇ ಶಿಕ್ಷಕನ ಅವಾಂತರ ನೋಡಿ ಎಲ್ಲರೂ ಕೂಡ ದಂಗಾಗಿದ್ದಾರೆ. ಚಿಂಚೋಳಿಯ ಶೇರಿ ಭೀಕನಹಳ್ಳಿ ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆಯ ಶಿಕ್ಷಕ ಗುರುರಾಜ್ ಕುಲಕರ್ಣಿ ಅಂತ ಗುರುತಿಸಲಾಗಿದೆ. ಶಿಕ್ಷಕನ ವಿಡಿಯೋ ವೈರಲ್ ಆಗಿದ್ದು ನಶೆಯಲ್ಲಿ ತಮ್ಮ ಇಲಾಖೆಯ ವಿರುದ್ಧವೇ ನಿಂದನೆಯನ್ನ ಮಾಡಿದ್ದಾರೆ. ಬೈದ್ರೆ ಸಸ್ಪೆಂಡ್ ಮಾಡ್ತಾರೆ, ಮಾಡಿದ್ರು ಚಿಂತೆ ಇಲ್ಲ ಅಂತ ಶಿಕ್ಷಕ ಹೇಳಿದ್ದಾರೆ. ಬೈದ್ರೆ ಸಸ್ಪೆಂಡ್ ಮಾಡ್ತಾರೆ ಅನ್ನೋದು ಗೊತ್ತಿದೆ, ಕುಡ್ದಿರೋದು ತಪ್ಪು ಅನ್ನೋದು ಗೊತ್ತಿದೆ, ಮಾಡಿದ್ರೆ ಮಾಡ್ಕೊಳ್ಳಿ, ಚಿಂತೆ ಇಲ್ಲ. ಶಿಕ್ಷಕನ ಇಲಾಖೆ ಅಧಿಕಾರಿಗಳಿಗೆ ಮನ ಬಂದಂತೆ ನಿಂದನೆಯನ್ನ ಮಾಡಿದ್ದಾರೆ. ಸರ್ಕಾರಿ ಶಾಲಾ ಶಿಕ್ಷಕನ ವಿರುದ್ಧ ಇಲಾಖೆ ಕ್ರಮ ಏನು ಅನ್ನುವಂಥ ಪ್ರಶ್ನೆ ಉದ್ಭವ ಆಗ್ತಾ ಇದೆ. ನೋಡಿ, ರಾಜಾರೋಷವಾಗಿ ಏ ಶಿಕ್ಷಕ ಅಂತಾರ ಇವ್ರನ್ನ? ಲೋಕಲ್ ಆಗಿ ಎಲ್ಲೋ ಒಂದು ಪಾರ್ಕಲ್ಲಿ ಕುತ್ಕೊಂಡು ಆರಾಮಾಗಿ ಎಣ್ಣೆ ಹೊಡ್ಕೊಂಡು ಮಾತಾಡಿ, ಏನಿದು ಅವಾಂತರ? ವಿದ್ಯೆ ಕಲಿಸಿಕೊಡುವಂಥ ಮೇಷ್ಟ್ರೆ ಈ ರೀತಿ ಎಣ್ಣೆ ಹೊಡ್ಕೊಂಡು ಸಿಗರೇಟ್ ಸೇದ್ಕೊಂಡು ಬಾಯಿಗೆ ಬಂದಂಗೆ ಬೈಕೊಂಡು, ಹಾ ಇಂಥವರನ್ನ ಏನನ್ಬೇಕು? ಹಲೋ ಸರ್, ದಯವಿಟ್ಟು ಶಿಕ್ಷಣ ಸಚಿವರೇನಿದ್ದೀರಲ್ಲ ಮಧು ಬಂಗಾರಪ್ಪನವರು ಗಮನಿಸಲೇಬೇಕಾಗುತ್ತೆ. ಎಲ್ಲ ಹೋಗ್ತಾ ಇದೆ ನಮ್ಮ ಸಮಾಜ. ಇಂಥವರನ್ನ ಆಯ್ಕೆ ಮಾಡೋದ್ರಲ್ಲಿ ಎಡವು ಬಿಟ್ರಾ ನೀವು? ಈ ಶಿಕ್ಷಕರ ವಿರುದ್ಧ ಕ್ರಮ ಯಾವಾಗ? ಹಾಗಾದ್ರೆ ಶಿಕ್ಷಕರ ವಿರುದ್ಧ ಕ್ರಮಕ್ಕಾಗಿ ರೆಬಲ್ ಟಿವಿ ಕೂಡ ಒತ್ತಾಯವನ್ನ ಮಾಡ್ತಾ ಇದೆ. ನೋಡಿ ಅವಾಂತರ ನೋಡಿ, ಏನದು? ಈ ಬಾರಲ್ಲಿ ಕೂತ್ಕೊಂಡು ಕುಡಿಯೋರ್ ತರ ವಿಡಿಯೋ ಮಾಡ್ಕೊಂಡು ಕೈಯಲ್ಲಿ ಸಿಗರೇಟ್ ಹಿಡ್ಕೊಂಡು ಏನ್ರಿ ಇದು? ಇವ್ರನ್ನ ಯಾರಾದ್ರೂ ಶಿಕ್ಷಕರಂತಾರ? ಶಿಕ್ಷಕರು ಹುಟ್ಟ ಇದು ನೋಡಿ. ಅದೇನೋ ಮೂಗಲೆಲ್ಲ ಹೊಗೆ ಬಿಟ್ಕೊಂಡು ಸ್ಟೈಲ್ ಆಗಿ ಈ ರವಿಚಂದ್ರನ್ ತರ ಕೈ ತೋರ್ಸ್ಕೊಂಡು ಗನ್ ಗನ್ ಯಾರಿಗೇನ್ ಶೂಟ್ ಮಾಡ್ತಾರೋ ಗೊತ್ತಿಲ್ಲ ನೋಡಿ. ಅವಾಚ್ ಕನ್ನಡಕ ಬೇರೆ, ಕನ್ನಡಕ ತೆಗಿತಾರೆ ಹಾಕೊಳ್ತಾರೆ, ಹಾಕೊಳ್ತಾರೆ ತೆಗಿತಾರೆ. ನಿಜವಾಗ್ಲೂ ಇದು ಒಂದು ಆ ದೃಶ್ಯವನ್ನ ನೋಡಿದ್ರೆ ನಗು ತರಿಸುತ್ತೆ. ಆದ್ರೆ ಇಂತಹ ಶಿಕ್ಷಕರಿಂದ ವಿದ್ಯಾರ್ಥಿಗಳು ಏನ್ ತಾನೇ ಪಾಠ ಕಲಿಯಕ್ಕಾಗುತ್ತೆ? ಏನ್ ತಾನೇ ಪಾಠ ಕಲಿಯಕ್ಕಾಗುತ್ತೆ?
ಶಿಕ್ಷಣ ಇಲಾಖಾ ಅಧಿಕಾರಿಗಳಾಗಿರ್ಬೋದು, ಈ ಈ ಶಾಲೆಯ ಪ್ರಾಂಶುಪಾಲರಾಗಿರ್ಬೋದು, ಸಹ ಶಿಕ್ಷಕರಾಗಿರ್ಬೋದು, ಯಾರು ಕೂಡ ಇವ್ರಿಗೆ ಬುದ್ಧಿ ಹೇಳ್ಬೇಕು ಅಂತಾನೆ ಅನಿಸ್ಲಿಲ್ವಾ? ಕುಡಿಯೋ ತಪ್ಪು, ಸಿಗರೇಟ್ ಸೇದೋ ತಪ್ಪು, ಹಿಂಗ್ ಮಾತಾಡೋ ತಪ್ಪು ಅಂತ ಯಾಕೆ ಯಾರೊಬ್ರು ಕೂಡ ಹೇಳಿಲ್ಲ? ನೋಡಿ, ಇವತ್ತು ಶಿಕ್ಷಕರ ದಿನಾಚರಣೆ, ದೇಶದಾದ್ಯಂತ ಶಿಕ್ಷಕರನ್ನ ಸ್ಮರಿಸುವಂತಹ ದಿನ. ಶಿಕ್ಷಕರನ್ನ ಪ್ರತಿಯೊಬ್ರು ಕೂಡ ಮನದಲ್ಲಿ ಸ್ಮರಿಸ್ತಾರೆ. ಆದ್ರೆ ಇಂತಹ ಶಿಕ್ಷಕರಿಗೆ ಉಗುಳುವಂತಹ ಪರಿಸ್ಥಿತಿ ಬಂದಿದೆ ನಮ್ದು. ಶಿಕ್ಷಕನ ಶಿಕ್ಷಕನ ಹುಟ್ಟ ನೋಡಿ, ಏನದು ಅದೇನೇನೋ ಬಾಯಲ್ಲಿ ಹಾಕೊಳ್ತಾರಲ್ಲ, ಅದೇನೋ ಮಧುನೋ ಗಿದುನೋ, ಆ ವಿಮಾಲ್ ವಿಮಾಲ್ ಅದ್ರೂ ಗೊತ್ತಿಲ್ಲ ನಮ್ಗೆ. ಆ ವಿಮಾಲ್ ಹಾಕೊಂಡು ಸಿಗರೇಟ್ ಸೇತ್ಕೊಂಡು ಮದ್ಯಪಾನ ಮಾಡ್ಕೊಂಡು ಏನು ಅಲ್ಲ, ಆಕ್ಚುಲಿ ಬ್ಯಾಡ್ ಹ್ಯಾಬಿಟ್ ಏನು ಇಲ್ವೇ ಇಲ್ಲ ಅನ್ನಂಗಿಲ್ಲ, ಎಲ್ಲ ಹ್ಯಾಬಿಟ್ ಇಲ್ಲೇ ಇದೆ. ಒಬ್ಬ ಶಿಕ್ಷಕನಲ್ಲೇ ನಾವು ನೋಡ್ಬೋದು ಎಲ್ಲ ಹ್ಯಾಬಿಟ್ ಅನ್ನ. ಏನು ಗೊತ್ತಿಲ್ಲ ಆಕ್ಚುಲಿ. ಇಲ್ಲಿ ಮಧು ಬಂಗಾರಪ್ಪನವರು ಕೂಡ ಶಿಕ್ಷಣ ಸಚಿವರಾಗಿದ್ದಾರೆ, ಅವರಿಗೆ ಕನ್ನಡ ನೆಟ್ಟಗೆ ಬರೋದಿಲ್ಲ. ಎಷ್ಟೊಂದ್ ಸಾರಿ ಕನ್ನಡ ಬರ್ದೆ ಅವರೇ ಎಡವು ಬಿಟ್ಟಿದ್ದಾರೆ. ಇಂತಹ ಶಿಕ್ಷಕರನ್ನ ಅವ್ರೇನ್ ಗಮನಿಸ್ತಾರೆ? ಅವ್ರ ಭಯನಾದ್ರೂ ಇದ್ಯಾ? ನೋಡಿ, ಸಸ್ಪೆಂಡ್ ಆಗ್ತೀನಿ ಅನ್ನೋದು ಗೊತ್ತಿದ್ಯಂತೆ, ಆದ್ರೂ ಕೂಡ ಮಾತಾಡ್ತಾರಂತೆ. ಇಂಥವರ ವಿರುದ್ಧ ಕ್ರಮ ಯಾಕಾಗ್ತಾ ಇಲ್ಲ? ರೆಬಲ್ ಟಿವಿ ಒತ್ತಾಯ ಮಾಡ್ತಾ ಇದೆ, ಕಿತ್ತು ಒಗಾಸ್ರಿ ಅವ್ರನ್ನ. ಅವಶ್ಯಕತೆ ಏನಿದೆ ಇಂಥವರಿಂದ? ಇಂಥವರಿಂದ ಮಕ್ಕಳು ಏನ್ ತಾನೇ ಪಾಠ ಕಲಿಯಕ್ಕಾಗುತ್ತೆ? ಲೋಕಲ್ ರೌಡಿ ತರ ಕಾಣ್ತಾನ ಯಪ್ಪ. ನೋಡಿ, ಲೋಕಲ್ ರೌಡಿನೇ. ಹಾ, ಏನ್ ಕಡಿಮೆ ಆಯ್ತು ಏನೋ ಒಂದು ಗೊತ್ತಿಲ್ಲ. ಅದೇ ಸೆಕ್ಯೂರಿಟಿಗಿಂತ ಕಡೆ, ಸೆಕ್ಯೂರಿಟಿಗಿಂತ ಕಡೆ. ಬಹಳ ಬೇಸರ ಆಗುತ್ತೆ, ಎತ್ತ ಸಾಕ್ತಾ ಇದೆ ನಮ್ಮ ಸಮಾಜ ಅನ್ನುವಂತಹ ಪ್ರಶ್ನೆ ಮೂಡುತ್ತೆ. ದಯವಿಟ್ಟು ಮಧು ಬಂಗಾರಪ್ಪನವರೇ, ದಯವಿಟ್ಟು ನೀವು ಇದನ್ನ ಗಮನಿಸಲೇಬೇಕಾಗುತ್ತೆ. ನೋಡಿ, ಕುಡಿದ ಮತ್ತಲ್ರಿ ಮಕ್ಕಳು, ಸಣ್ಣ ಸಣ್ಣ ಮಕ್ಳು ಇರ್ತಾವೆ, ಹೆಣ್ಣು ಮಕ್ಳು ಇರ್ತಾರೆ. ಈಗ ಹಾಸ್ಟೆಲ್ಗಳಲ್ಲಿ ಶಾಲೆಗಳಲ್ಲಿ ಏನೇನೆಲ್ಲ ವ್ಯತ್ಯಾಸ ಆಗ್ತಾ ಇದೆ ಅಂತ ಗೊತ್ತಿದೆ. ಇಂಥ ಕುಡಿದವರನ್ನ ಹೆಂಗ ತಾನೇ ನೀವು ಶಾಲೆ ಒಳಗ್ ಬಿಡ್ತೀರಿ, ಪಾಠ ಮಾಡೋದಕ್ ಬಿಡ್ತೀರಿ? ಹೆಣ್ಣು ಮಕ್ಳಿಗೆ ಏನಾದ್ರೂ ಹೆಚ್ಚು ಕಮ್ಮಿ ಆದ್ರೆ ಯಾರ್ ಜವಾಬ್ದಾರರು? ಕುಡ್ಕೊಂಡು ಸಿಗರೇಟ್ ಸೇಕೊಂಡು ತೇಲಾಡ್ಕೊಂಡು ವಿಡಿಯೋ ಮಾಡ್ತಿದ್ದಾನೆ. ಒಂದು ಕಡೆ ಶಿಕ್ಷಕರ ದಿನಾಚರಣೆ, ಇವ್ರನ್ನ ಶಿಕ್ಷಕರು ಅನ್ನೋದಕ್ಕಿಂತ ಅನಕ್ಷರಸ್ಥರು ಅಂದ್ರೆ ಬೆಸ್ಟ್ ಅನ್ಸುತ್ತೆ. ಅನಕ್ಷರಸ್ಥರು ಅಂದ್ರೇನೆ ಬೆಸ್ಟ್ ಅನ್ಸುತ್ತೆ. ಶಿಕ್ಷಕರ ಸ್ಥಾನಕ್ಕೆ ಯಪ್ಪ ಯಾಕೋ ಸೂಟ ಹಂಗ್ ಕಾಣಿಸ್ತಾ ಇಲ್ಲ. ಶಿಕ್ಷಕನಾದವನು ತಿದ್ದಿ ಬುದ್ಧಿ ಸಾಕಿ ಸಲಹಿ ಬುದ್ಧಿ ಎಂತ ವಿದ್ಯಾರ್ಥಿಗಳಿಗೆ ಪಾಠ ಹೇಳುವಂಥ ಶಿಕ್ಷಕರಾಗ್ಬೇಕಿತ್ತು, ಆದ್ರೆ ಯಾಕೋ ಅವಾಚ್ಯ ಪದಗಳನ್ನ ಬಳಸೋದ್ರ ಮುಖಾಂತರ ಚಿಂಚೋಳಿಯ ಶೇರಿ ಬೀಕನಹಳ್ಳಿಯ ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆಯ ಶಿಕ್ಷಕ ಗುರುರಾಜ್ ಗುರುರಾಜ್ ಕುಲಕರ್ಣಿ, ಆಹಾ ಹೆಸರು ಮಾತ್ರ ಗುರುರಾಜ್ ಕುಲಕರ್ಣಿ, ಮಾಡೋದೆಲ್ಲ ಅನಾಚಾರ, ಮನೆ ಮುಂದೆ ಬೃಂದಾವನ. ಇವತ್ತು ಸಿಗರೇಟ್ ಸೇತ್ಕೊಂಡು ಎಣ್ಣೆ ಹೊಡ್ಕೊಂಡು ಬಾಯಲ್ಲಿ ಅದೇನೋ ನಶೆ ಹಾಕೊಂಡು ಡೈಲಾಗ್ ಹೊಡ್ಕೊಂಡು ಇವತ್ತು ವಿಡಿಯೋ ಮಾಡಿದ್ದಾರೆ. ನೋಡಿ, ನಮಗೆ ಗೊತ್ತಿಲ್ಲ ಅದೇನ್ ಮಾಡ್ತೀರೋ ಬಿಡ್ತೀರೋ. ಶಿಕ್ಷಣ ಇಲಾಖೆ ಶಿಕ್ಷಣ ಇಲಾಖಾ ಅಧಿಕಾರಿಗಳು ಮನ ಬಂದಂತೆ ನಿಂದನೆ ಮಾಡ್ತಾರಂತೆ. ಹಾಗಾಗಿ ಸರ್ಕಾರಿ ಶಾಲಾ ಶಿಕ್ಷಕ ಈ ರೀತಿ ಮಾತಾಡ್ತಾ ಇದ್ದಾರೆ. ಹಾಗಾಗಿ ಈ ತರ ವಿರುದ್ಧ ಕ್ರಮ ಯಾವಾಗ? ಇದು ನಮ್ಮ ಪ್ರಶ್ನೆ, ರೆಬಲ್ ಟಿವಿಯ ಪ್ರಶ್ನೆ ಅಷ್ಟೇ ಅಲ್ಲದೆ ರೆಬಲ್ ಟಿವಿಯ ಒತ್ತಾಯವೂ ಕೂಡ ಆಗಿರುವಂತದ್ದು.
ಯಾವ ಬಿ ಒ ಕೊಡಲ್ಲ, ಡಿ ಡಿ ಪಿ ಕೊಡಲ್ಲ, ಸಿ ಆರ್ ಪಿ ಕೊಡಲ್ಲ, ಬಿ ಆರ್ ಪಿ ಕೊಡಲ್ಲ, ಬಿ ಆರ್ ಸಿ ಕೊಡಿಲ್ಲ ಕೊಡಲ್ಲ. ಹೆಣ್ಮಕ್ಳು ಕೊಡ್ತಾರಲ್ಲ ನಮ್ಮ ಲಮಣಾರ್ ಬಲ್ಲಿ ಕೊಂಚರಮ್ನಾಗ. ಏನು ಮಾಡ್ತೀರಿ? ಏನು ಮಾಡ್ತೀರಿ? ಸಸ್ಪೆಂಡ್ ಮಾಡ್ತೀರಿ? ಮಾಡಿ. ಒಂದು ಸರಿ ಸಸ್ಪೆಂಡ್ ಆಗೋಣಮ್ಮ, ಇನ್ನೊಬ್ಬನ ಹೆದರಲ್ಲ. ಏನು ಸಸ್ಪೆಂಡ್ ಅಂದ್ರೆ ಏನು? ಮೂರು ತಿಂಗಳು ಮನ್ಯಾಗ ಕುಂದ್ರೋದು, ಅರ್ಧ ಪೇಮೆಂಟ್ ತಗೋದು, ಮತ್ತು ಬೇಡಿ ಜಾಗಕ್ಕೆ ಹೋಗೋದು. ಟ್ರಾನ್ಸ್ಫರ್ಕಿನ ಶಾರ್ಟ್ಕಟ್ ವೇ ಸಸ್ಪೆಂಡ್ ಆಗೋದು. ನನ್ನ ಕೈಯಾಗ ಗನ್ ಸಿಕ್ಕರೆ ಎಲ್ಲ ತಾಲಿಬಾನ್ ಥರ ಗಳ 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 ಹೊಡ್ತೀನಿ ನಿಮ್ಗೆ ಎಲ್ಲ ಅಧಿಕಾರಿಗಳಿಗೆ. ಹೇಳ್ತಾನೆ ಬಿಡೋದು, ಲಂಚ ತಿನ್ನೋದು ಬಿಡಲ್ಲ. ಚಿಕ್ಕಿ ಹಾಕ್ರಿ, ತತ್ತಿ ಹಾಕ್ರಿ, ಮೊಟ್ಟೆ ಹಾಕ್ರಿ, ಅದು ಹಾಕ್ರಿ, ಕಲ್ಸೋದಿಲ್ಲ ಇಲ್ಲ ರೀ. ಆ ಫಾರ್ಮ್ ತುಂಬ್ರಿ, ಸಮಾಲೋಚನೆ ಸಭೆ ಅಟೆಂಡ್ ಆಗ್ರಿ, ಮೀಟಿಂಗ್ ಬರ್ರಿ. ಅವ ಬರ್ತಾನ, ಇ ಸಿ ಒ ಬರ್ತಾನಂತ, ಸಿ ಆರ್ ಪಿ ಬರ್ತಾನಂತ, ಬಿ ಆರ್ ಸಿ ಬರ್ತಾನಂತ. ಬರ್ರು, ಬಾಯ್ ಬಿಟ್ಟು ಕೇಳ್ರಿ ಸೀದಾ, ಇಷ್ಟು ಕೊಡ್ರಿ, ನಂಗೆ ಹೇಳ್ತೀನಿ ಹಂಗಾಗ್ಯದ, ಇಷ್ಟು ಲಂಚ ಕೊಡ್ರಿ ಅಂತ ಕೇಳ್ರಿ. ಮಕ್ಕಳ ಆಬ್ಸೆಂಟ್ ಹಾಕ್ದ, ಡೋರ್ ಲಾಕ್ ಮಾಡ್ದ.